ಫೈನಲಿ ಗಾಡಿ ಬಂದ್ಬಿಟ್ಟ ನೋಡ್ರಿ. ಇಲ್ಲಿ ಟಿ ಟಿ ಗಾಡಿ ಅದಾವು ಎರಡು ಐತಿ, ಇದೊಂದ ಅದೊಂದ. ಮಸ್ತ್ ಪಕ್ಕಿ ಮೂವತ್ತು ಪ್ಲಸ್ ಮಂದಿ ಅದಾರು. ಅಡಿಗೆಗೆ ಮಸ್ತ್ ಪಕ್ಕಿ ಏನೇನ್ ಜೋಡಣ ಮಾಡಿದಾರು. ನೆಕ್ಸ್ಟ್ ಇದೇನ್ ತಂದರಪ್ಪ ಬಾಕ್ಸ್ ಒಳಗ, ನಾಳೆ ತೋರಿಸ್ತಾವ. ಅವ್ವ ಬ್ಯಾಗ್ ಪೂಜೆ ಮಾಡತ್ತಾಳ ಈಗ. ನಾವ್ ಎಲ್ರಿ ದೇವ್ರಿಗೆ ಹೊಂಟಿರ್ಬೇಕು, ಅವ್ವ ಅಂತಾಳ ಬ್ಯಾಗ್ ಪೂಜೆ ಮಾಡ್ನು ಆಮೇಲೆ ತಗೊಂಡವ್ರಿ. ಅದಲ್ಲ, ಬ್ಯಾಗ್ ಪೂಜೆ ಮಾಡೋದ್ರಿಂದ ಏನಾಗ್ತೈತಿ?
ಮಾಡ್ಬೇಕು ದೇವ್ರಿಗೆ ಹೊಂಟಲೆ, ಹಂಗ ಹೋಗ್ಬಾರ್ದು.
ಸಿಕ್ಸ್ಟಿ ಎರಡಕ್ಕೂ ಸಿಕ್ಸ್ಟಿನ ಬರ್ತೈತಿ.
ಮಾಡ್ಬೇಕಂದ.
ಹರ ಹರ್ ಮಹಾದೇವ್. ಎಂತ ಭಕ್ತೋ ನೀನ.
ಹರ ಹರ್ ಮಹಾದೇವ್ ಮಹಾದೇವ್ ಮಹಾದೇವ್.
ಯಪ್ಪ ಹಗರೈತವನ.
ಹೆಂಗ ಒತ್ಕೊಲ್ಲ ಈಗ ತಗೊಂಬ ಹಂಗ.
ಸುಮ್ ಇದೆಲ್ಲ ಹೆಂಗೈತಿ ಹೇಳ್ರಿ, ನಾ ತಗೊಳತನು ಇದೆಲ್ಲ ಬಿಲ್ಡಪ್ ಕೊಡೋ ಸಂಬಂಧ ಅಷ್ಟೇ. ಆಮೇಲೆ ನಮ್ಮ ಅಣ್ಣ ಬರ್ತಾ ಎಲ್ಲ ಟೆನ್ಷನ್ ತಗೋಬೇಡ.
ಚಾನ್ಸ್ ಇಲ್ಲ.
ಪ್ರಯಾಗ್ರಾಜ್ ಪ್ರಯಾಗ್ರಾಜ್. ನಮಸ್ಕಾರ ಇಬ್ರ ನಮ್ಮೆಲ್ಲ ಸಾವ್ಕಾರ ಮಂದಿಗೆ. ಇವತ್ತಿನ ಬಹಳ ದೊಡ್ಡ ಪಿಕ್ಚರ್ ಆಗೋದೈತ್ರಿ. ಪಿಕ್ಚರ್ ಅಲ್ರಿ, ಇದು ಸಿರೀಸ್ ಆಗೋದೈತಿ. ಆ, ಯಾಕಂದ್ರೆ ಈಗ ನಾವು ಪ್ರಯಾಗ್ರಾಜ್ ಕೊಂಟವು, ನಾನಾ ನಮ್ಮ ಅಣ್ಣ ಇವನ ರೀ.
ಇಲ್ಲಿ ಬೈ, ಇನ್ನ ಅವ್ ಎರಡು ಬ್ಯಾಗ್ ಯಾರು ತೋರಾರ?
ಏ ಬರೀ ಬ್ಯಾಗ್ ಹಿಡ್ಕೊಂಡು ನಿಂತಾನ ಈಗ. ಇಂಟ್ರೊಡಕ್ಷನ್ ಕೊಡತ್ತೀವಿ.
ಏ ಈಗ ಈಗ ಒಂದು ಹೊತ್ಕೊಂಡ್ ಇನ್ನ ಎರಡು ಬ್ಯಾಗ್ ಅದಾವಲ್ಲಿ.
ಇಂಟ್ರೊಡಕ್ಷನ್ ಕೊಡಕ್ ಬಂದ್ರೆ ಬ್ಯಾಗ್ ಚಿಂತೆ ಎತ್ತಿದ್ರಿ ಅವಂಗ. ಅಲ್ಲಿ ಹೊಂಟಿದ ಅದು ಎಕ್ಸೈಟ್ಮೆಂಟ್ ಇಲ್ಲ, ಬ್ಯಾಗ್ ಯಾರು ಹೊರ್ತಾರ ಅದ್ ನೋಡಕತ್ತಾನ.
ಒಂದ್ ಬ್ಯಾಗ್ ಮಾಡಂದ್ರ ಓಕೆ, ಅಲ್ಲಿ ಮೂರ್ ಮೂರ್ ಬ್ಯಾಗ್ ಮಾಡಿದ. ಅಲ್ಲೇ ನಾವು ಅಲ್ಲೇ ಇರಾಕ್ ಹೊಂಟೇವ್ ನಿಂಗ.
ಏ ಸೀನ್ ಭಾಳ ದೊಡ್ಡ ಇರ್ತಾವ, ನಮ್ಮ ಎಲ್ಲ ಥಾಟ್ಸ್ ಎಲ್ಲ ಭಾಳ ದೊಡ್ಡ ಇರ್ತಾವ. ಅದಕ್ಕ
ಈಗ ಹೊತ್ಕೊಂಡಂದ್ರ ಮೂರು ಬ್ಯಾಗ್.
ದೊಡ್ಡ ಬ್ಯಾಗ್ ನಾ ತಗೊಂಡ್ಲಕ್ಕು
ನಾವು ಇನ್ನ ಅಲ್ಲಿ ಹದಿನೈದು ಕಿಲೋದೊಂದು ಬ್ಯಾಗ್ ಐತೆ, ಅದು ಅದು ಇನ್ವರ್ಟರ್ ಇರೋದು, ಅದು ಬ್ಯಾಟ್ರಿ ಚಾರ್ಜ್ ಮಾಡಕ್ಕೆಲ್ಲ ಬೇಕ್ತ. ಇನ್ನೊಂದ್ ಸಣ್ಣ ಬ್ಯಾಗ್ ಒಂದ್ ಐತೆ, ಅದನ್ನ ನನಗ್ ಕೊಡದ.
ಪುಣ್ಯ ಹತ್ತೈತಿ ನಿನಗ, ಮಹಾದೇವ್ ಪುಣ್ಯ ಹಸ್ತ ಅಂತ ತಗೋ, ತಲೆ ಕೆಡ್ಸ್ಕೊಬೇಡ.
ಹರರ್ ಮಾದೇವ್, ನಮ್ಗೆ ಎರಡು ಸಾಕಪ್ಪ, ಆರಾಮ್ ಬರ್ತೇವೆ ನಾವು.
ನಡ್ರಿ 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 ನಡ್ರಿ. ಪ್ರಯಾಗ್ರಾಜ್ ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ಬಂದೈತಿ. ನಾವ್ ಇರೋ ಟೈಮ್ನಾಗ ಬಂದೈತಿ ಅಂದ್ರೆ ನಾವ್ ಪುಣ್ಯ ಮಾಡಿರ್ಬೇಕ್ರಿಪ್ಪ. ಅಂತ ಪ್ಲೇಸ್ ಹೋಗೋದ್ ಮಿಸ್ ಮಾಡಿ ಅಂದ್ರ ಮಾಡಂಗಿಲ್ಲ ಒಟ್ಟ ಹೋಗಾವ್ರನ. ಹನುಮಪ್ಪಜ ಕಾಲ್ ಮುಗ್ದೈತ್ರಿ ಈಗ. ಜೈ ಶ್ರೀರಾಮ್ ಜೈ ಶ್ರೀ ಕೃಷ್ಣ ಅನ್ಕೋತ, ರಾಧೆ ರಾಧೆ ಅನ್ಕೋತ ಹೋಗೋಣ ನಡ್ರಿ.
ಬಾಯ್ ಬಾಯ್ ಬಾಯ್.
ನೋಡ್ರಿ ಗೆಳೆಯರಿ,
ಯಾರು
ಬಿಟ್ಟು ಬಂದ್ ಹೇಳ
ನೀ ಯಾವಾಗ ಬಂದಿ?
ಬಂದ ಇಪ್ಪತ್ತಾರು ವರ್ಷ ಆತ.
ಸೋಮನ ಆರಾಮ್ರಿ?
ಏ ಆರಾಮ.
ನಮಸ್ಕಾರ.
ನಮಸ್ಕಾರಗಳು.
ಯಾಕಂದ್ರೆ ಎಲ್ಲರೂ ಹಿಂಗಾದ್ರ ಅಣ್ಣನ್ ಹಿಂಗ್ ಹಿಡಿಬೇಕ,
ಹಾ, ಈಗ ಅಣ್ಣ, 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 ಅಣ್ಣ.
ಹಿಂಗ್ ಹಿಡಿಬೇಕ ಅಣ್ಣ.
ನೋಡು, ನೋಡು, ಹೆಂಗ್ ಊಟ ಮಾಡಕತ್ತಾರ ಎಲ್ಲರೂ. ಮಸ್ತ್ ಬಗ್ಗೆ ಚಪಾತಿ, ಸಾರ, ಬದ್ನಿಕಾಯಿ ಪಲ್ಯ. ಹಾ, ಹುಗ್ಗಿ ಅಲ್ಲ ಇದು, ಹುಗ್ಗಿ ಬಿಗ್ಗಿ ಶಾಂಡ್ಗಿ ಬಿಂಡಿಗೆ ಕೊಟ್ಟಾರ ಎಲ್ಲ ತಟ್ಟಾಗ. ನೋಡು ಏನೇನ್ ಮೆನು ಐತೆ. ಎಸ್ಕೆ ಹೆಂಗೈತಿ ಊಟ?
ಬೆಂಕಿ.
ಹಾ, ಹೊಡಿ ನೀ ಹೊಡಿ. ಹಾ, ಹುಗ್ಗಿ
ಹೋಗಿ
ಸಾಕ್ ಬಿಡ್ರಿ ನಾ, ಭಾಳ ಆತ್ರಿ ಇದು ಸ್ವೀಟ್ ತಿನ್ನಂಗಿಲ್ರಿ ನಾ. ಮಸ್ತ್ ಬಗ್ಗೆ ಊಟ ಮಾಡೋ ಟೈಮ್ ನಮ್ದು ಬಂದೈತಿ ಈಗ. ಸೋಮನ್ ಅದಾರು ಸೈಡ್ಗ, ಪ್ರಶಾಂತ್
ಹೋಗಿ
ಓಕೆ ಬಾಯ್.
ಜಪುಕ್ ಜುಪುಕ್ ಅಂತ ಹೋಗಿ ಹೊಡಿತಾ ನೋಡಿ.
ಏ ಚಾಲು ಮಾಡಿಬಿಟ್ಟೆ ಈಗ. ಊಟ ಮಾಡಿ ಸಿಗ್ತೇವ್ರಿ.
ಮಾಡ್ದಂತ ಎಲ್ಲಿ ಕರ್ಕೊಂಡ್ ಹೋಗ್ಲಿ ನಿಮ್ಗೆ?
ಫೈನಲಿ ಗಾಡಿ ಬಂದ್ಬಿಟ್ಟ ನೋಡ್ರಿ. ಇಲ್ಲಿ ಟಿ ಟಿ ಗಾಡಿ ಅದಾವು ಎರಡು ಐತಿ, ಇದೊಂದ ಅದೊಂದ. ಮಸ್ತ್ ಬಗ್ಗೆ ಮೂವತ್ತು ಪ್ಲಸ್ ಮಂದಿ ಅದಾರು. ಹೋಗೋಣ ಬರ್ರಿ, ಫುಲ್ ದುಂಬಡಿ ಹಾಕೋದೈತಿ, ಫುಲ್ ಎಕ್ಸೈಟ್ಮೆಂಟ್ ಐತಿ. ನಾಳೆ ಸರಿ ಇದಕ್ಕೇನು ಹೋಗಂಗಿಲ್ಲ. ಫಸ್ಟ್ ನಾವು ಮಸ್ತ್ ಬಗ್ಗೆ ಒಂದು ಐದು ಜ್ಯೋತಿರ್ಲಿಂಗ ಮುಗಿಸ್ತವು. ಜ್ಯೋತಿರ್ಲಿಂಗ ಆದ ಬಳಕ ಪ್ರಯಾಗ್ರಾಜ್ಗೆ ಹೋಗ್ತೇವೆ. ಇಲ್ಲ ಅದಾರ ನೋಡ್ರಿ ಹುಡುಗರು. ಇವ ಗಣ್ಯ ಇವ ವೇಸ್ಟ್ ನನ್ನ ಮಗ ಬರಂಗಿಲ್ಲ. ಇವ ಕೊಯ್ ಮಿಲ್ ಗಯಾ,
नहीं नहीं, कहाँ मिल गया,
ಕರೆಕ್ಟ್ ಐತದು.
ಕಹಾ ಮಿಲ್ ಗಯಾ, ಸಿರ್ಗುಪ್ಪೆ ಮಿಲ್ ಗಯಾ, ಸಿರ್ಗುಪ್ಪೆ ಮಿಲ್ ಗಯಾ ಅನ್ನೋದು.
कहाँ मिल गया?
ಅಡಿಗೆಗೆ ಮಸ್ತ್ ಬಗ್ಗೆ ಏನನ್ ಜೋಡಣ ಮಾಡಿದಾರು. ನೆಕ್ಸ್ಟ್ ಇದೇನ್ ತಂದರಪ್ಪ ಬಾಕ್ಸ್ ಒಳಗ, ನಾಳೆ ತೋರಿಸ್ತೇವ್.
ಬ್ಲಾಗ್ದಾಗ ನನ್ ತಗೋರಿ ಭೈ.
ಅಲ್ಲಿ ನೋಡು, ಅಲ್ಲಿ ಮ್ಯಾಲ ಏನೈತಿ ವಿಶ್ವಗುರು ಬಸವಣ್ಣವ್ರು.
ಗುರುಗಳವ್ರ
ಹ್ಮ್ ಕಣ್ಣು ಯಾಕೋ ಕೆಂಪ್ ಕಾಣತ್ತವಲ್ಲ.
ಹಂಗ ಒಂದ್ ಸ್ವಲ್ಪ ಕೆಲಸ
ನೀ ಬರಂಗಿಲ್ಲ
ಮುಂದಿನ ಟ್ರಿಪ್
ಮುಂದಿನ ಟ್ರಿಪ್. ನಾವು ನಮ್ಮ ಬ್ಯಾಗ್ ತಗೊಂಡು ಬಂದಿದ್ದೇವಿ ನಾವು. ಮತ್ತ ಏನು ಕಾಕ
ಹೋಯ್ತಿ. ಅವ ಹೆಂಗ್ ಮಾಡ್ತಾನೆ ನೋಡ್ತಾನೆ, ಒಬ್ಬಂಟಿಯಾಗಿ ಮಾತಾಡ್ತಾನ.
ಪೂಜೆ ಎಲ್ಲ ಮಾಡಿದಾರ್ರಿ ಮಸ್ತ್ ಬಗ್ಗೆ. ಈಗ ಗಾಡಿ ಒಳಗೆ ಎಲ್ಲರೂ ಹತ್ತಾಕತ್ತಾರು ಮಸ್ತ್ ಬಗ್ಗೆ. ನಾವು ಹೋಗಿ ಹಿಂದೆ ಹತ್ತವು, ಬೆಳಿಗ್ಗೆ ಸಿಗ್ತೇವೆ, ಗಾಡ್ಯಾಗೂ ಸಿಗ್ತೇವೆ ಸ್ವಲ್ಪ ಏನ್ರ ಆಯ್ತಂದ್ರೆ. ನಮ್ದ ಹಿಂದೆ ಕುಂದ್ರದ ಪ್ಲಾನ್ ಐತಿ, ನಂದ ಪ್ರಶಾಂತ್ ಅಂದ. ಅವ್ರ ಮೂರ್ ಜನ ಆ ಕಡೆ ಹೋದ್ರು, ಲಕ್ಕಿ ಮುಂದೆ ಕುಂದಿರ್ತಾನು. ಅಂಡ್ ಪ್ರಶಾಂತ್ ಅಣ್ಣ ಹಿಂದೂ ನೋಡು, ಮಸ್ತ್ ಐತಿ ಪ್ಲೇಸ್.
ಏ ಮಮ್ಮ, ನಾವ್ ಸಾಲ ಬಿ ಹಿಂದ ಮಹಾದೇವ್
ಹರ ಹರ ಪ್ರಶಾಂತ್ ಮಾಮ, ನಮ್ಮ ಪ್ರಶಾಂತ್ ಮಾಮ ನಾನು ಹಿಂದೆ ಕೂತವು. ಫ್ರೆಂಡ್ಸ್ ಎಲ್ಲ ಅದಾರು. ಮಸ್ತ್ ಬಗ್ಗೆ ಹೊಂಟಿದೇವಿ. ಎಲ್ಲಿಪ್ಪ ಅಂತಂದ್ರ ಕುಂಭಮೇಳ ಅಲ್ಲ, ಮಹಾ ಕುಂಭಮೇಳ ಪ್ರಯಾಗ್ರಾಜಕ್ಕ.
ಬಿಡ್ಬಿ
ಬಟ್ ಅದಕ್ಕಿಂತ ಮೊದಲು ನಾವು ಮಸ್ತ್ ಬಗ್ಗೆ ಒಂದು ಐದು ಜ್ಯೋತಿರ್ಲಿಂಗ ತಿರ್ಗಾಡ್ತಾವು. ನೆಕ್ಸ್ಟ್ ನಾವು ಪ್ರಯಾಗ್ರಾಜ್ಗೆ ಹೋಗ್ತೀವಿ, ಆಮೇಲೆ ಅಯೋಧ್ಯಕ್ಕೆ ಹೋಗ್ತೀವಿ, ಆಮೇಲೆ ನಾವು ಎಲ್ಲಿ ವಾರಣಾಸಿಗೆ ಹೋಗ್ತೀವಲ್ಲ, ವಾರಣಾಸಿಗೆ ಹೋಗ್ತೀವಿ, ಅಲ್ಲಿ ಕಾಶಿಗೆ ಹೋಗ್ತಾವು.
ವಾರಣಾಸಿ
ಟೋಟಲ್ ಆರು ಜ್ಯೋತಿರ್ಲಿಂಗ ಆಗ್ತಾವು. ಅಯೋಧ್ಯೆ ಅಯೋಧ್ಯೆ ಟೆಂಪಲ್ ಒಂದು ಆಕೈತಿ. ಮಹಾಕುಂಭಮೇಳ ಜಾತ್ರೆ ಮಾಡೋಣ್ರಿ ನಡ್ರಿ. ಅವ್ ನಾವು ಮೊನ್ನೆ
ಅದ್ ಬಿ ಹಂಗ ದಡಲ್ ಪಡಲ್ಲ.
ಮಸ್ತ್ ಬಗ್ಗೆ ಗಾಡಿಗೆಲ್ಲ ಚಾ ಕುಡ್ಸಾಕತ್ತಾರ್ರಿ. ಏ ನೀ ಬರಾಕತ್ತಿದ್ದೇವ, ತಲೆ ಕೆಡಿಸ್ಕೋಬೇಡ, ನೀನೇ ಕಾಣಕತ್ತಿ. ಮಂಜಣ್ಣ ಆರಾಮದಿರಿಲ್ಲ? ಕಂಫರ್ಟೇಬಲ್ ಐತಿಲ್ಲ? ಡೀಸೆಲ್ ಫುಲ್ ಮಾಡತ್ತೀರಿ? ಏ ಕರೆಂಟ್ ಹೊಡ್ಯಾಕತ್ತೈತ್ಲ ಅದ. ಯಾವ ಬೇ ಶಬೀರ್ ಗಾಡಿ ಚಾ ಕುಡ್ಸಾಕತ್ತಾರ, ಇಲ್ಲಿ ಚಾ ಕುಡಿತೀನ? ಹ್ಯಾಪಿ ಜರ್ನಿ ಹೇಳ್ರಿ.
Happy journey, happy journey bro.
Thanks ರೀ ಅಣ್ಣ, Thanks ರೀ ಅಣ್ಣ. All the best your future.
Thanks ಅಣ್ಣ.
ಬಹಳ ನಮಗ ಏನಂತಾರ ಪ್ರೌಡ್ ಫೀಲ್ ಆಗಾಕತ್ತೈತಿ ಇವತ್ತ ಖರೇನ.
ಹಾ ಮತ್ತೆ ಬಿಡ್ಲಿ ಎಮೋಷನಲ್ ಬ್ಯಾಕ್ಗ್ರೌಂಡ್ ಅಕೌಂಟ್.
ಹತ್ತು ಬಿಡ್ಲಿ, ಹತ್ತು ಬಿಡ್ಲಿ, ಹತ್ತು ಬಿಡ.
ಏನ್ ಕೇಳ್ತೀರಿ ಜನ ಮಾಡ್ದ ಹನ್ನೆರಡು ಆಗಿದ್ದಿ ಆದ್ರೂ ಟ್ರಿಪ್ ಬಿಡುವ ಅನ್ನೋರ.
ಅವನ ಅವನ ಬೆಂಕಿ ಬೈನಿ ಬೆಂಕಿ. ಕೊಲ್ಲಾಪುರ ಇಲ್ರಿ ಇದು, ಯಾವ ಊರಿಗೆ ಬಂದೇವು ಗೊತ್ತಿಲ್ರಿ. ಇನ್ನ ಒಂದ್ ನೂರ ಮೂವತ್ತು ಕಿಲೋಮೀಟರ್ ಐತ್ರಿ ಭೀಮಾಶಂಕರ. ಬೆಳಗಿನ ಜಾವ ಎಷ್ಟು ಗಂಟೆ ಆಗೈತಿ? ನಾಲ್ಕು ಗಂಟೆ ಆಗೈತಿ ಅಂತ. ಚಾ ಕುಡಿಬೇಕಂತ ನಿತ್ಯವಂತ.
ನಮಸ್ಕಾರ ರೀ, ಆರಾಮದ್ರಿ?
ಚಾ ಕುಡುವ ಸಮಯ. ಚಾ ಚಾ ನೋಡ್ರಿ ಹೆಂಗೈತಿ.
ಅವೆಲ್ಲನು.
ಸರಿ ಸರ.
ಅಣ್ಣ ಅಣ್ಣ ಡಬಲ್ ಕಪ್ ಅಣ್ಣ, ಕಪ್ ಅಣ್ಣ. ಅಣ್ಣ ಅಣ್ಣ ಚಾ ಕುಡೀರಿ ಅಣ್ಣ.
ಸರ್ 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 ಇಲ್ಲೇ ಸರ್.
ಅಯ್ಯ ಅಣ್ಣ, ಏನ ಕುಡ್ರಿ ಅಣ್ಣ, ಕುಡ್ರಿ ಅಣ್ಣ.
ಥೋ ಥೋ ನಿಮ್ ಥೋ.